ಈದ್ ಅಲ್ ಅದಾ ಮತ್ತು ಈದುಲ್ ಫಿತ್ರ್ ಪೆರುನಾಳ್ ಹಬ್ಬದ ದಿನ ಹೇಳಬೇಕಾದ ತಸ್ಬೀಹ್. Perunal habba, ಅದು ಬಕ್ರೀದ್ ಹಬ್ಬವಾದರೂ ಸರಿ ಅಥವಾ ಈದುಲ್ ಫಿತ್ರ್ ಹಬ್ಬವಾದರೂ ಸರಿ, ಈ ಎರಡೂ ಹಬ್ಬದ ದಿನದಂದು ನೀವು ಈ ತಸ್ಬೀಹನ್ನು ತಪ್ಪದೆ 300 ಬಾರಿ ಹೇಳಬೇಕು. ಹೇಳಬೇಕಾದ ತಸ್ಬೀಹ್ ಸುಬಹಾನಲ್ಲಾಹಿ ವಬಿಹಮ್ದಿಹಿ ಸುಬಹಾನಲ್ಲಾಹಿಲ್ ಅಲೀಮ್. ಇದನ್ನ ನೀವು 300 ಬಾರಿ ಹೇಳಬೇಕು. ನಂತರ ಮರಣ ಹೊಂದಿದ ತಂದೆ ತಾಯಿ ಇದ್ದರೆ ಅಥವಾ ಗೆಳೆಯರು ಮರಣ ಹೊಂದಿದ್ದರೆ ಅಥವಾ ನಿಮ್ಮ ನೆರೆಕರೆಯವರು ಯಾರೇ ಆದರೂ ಸರಿ, ಆ ಮರಣ ಹೊಂದಿದ ವ್ಯಕ್ತಿಯ ಮೇಲೆ ಹದಿಯಾ ಮಾಡಬೇಕು. ಹೀಗೆ ಮಾಡಿದರೆ ಆ ಮರಣ ಹೊಂದಿದ ವ್ಯಕ್ತಿಯ ಕಬರಿನೊಳಗೆ 1000 ಪ್ರಕಾಶವನ್ನು ಅಲ್ಲಾಹು ನೀಡುವನು. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ, ಈ ತಸ್ಬೀಹ್ ಹೇಳಿದ ವ್ಯಕ್ತಿ ಮರಣ ಹೊಂದಿದರೆ ಅವನ ಕಬರಿನೊಳಗೂ ಅಲ್ಲಾಹು 1000 ಪ್ರಕಾಶವನ್ನು ಕೊಡುವನು. ಆದ್ದರಿಂದ ಪೆರುನಾಳ್ ಹಬ್ಬದ ದಿನ ಈ ತಸ್ಬೀಹನ್ನು ತಪ್ಪದೇ ಹೇಳಿ. ಈ ತಸ್ಬೀಹನ್ನು ನಾವು ಪೆರುನಾಳ್ ಹಬ್ಬದ ದಿನ ಹೇಳಿ ಮರಣ ಹೊಂದಿದ ವ್ಯಕ್ತಿಯ ಮೇಲೆ ಹದಿಯಾ ಮಾಡಿದರೆ ಆ ಮರಣ ಹೊಂದಿದ ವ್ಯಕ್ತಿಯ ಕಬರಿನೊಳಗೆ ಅಲ್ಲಾಹು 1000 ಪ್ರಕಾಶವನ್ನು ಕೊಡುವನು. ಅದೇ ರೀತಿ ನಂತರ ನಾವು ಮರಣ ಹೊಂದಿದ ಮೇಲೆ ನಮ್ಮ ಕಬರಿನೊಳಗೂ 1000 ಪ್ರಕಾಶವನ್ನು ನೀಡುವನು. ಆದ್ದರಿಂದ ಇಂತಹ ಒಂದು ಆಫರನ್ನು ಯಾರೂ ಕೂಡ ಮಿಸ್ ಮಾಡಿಕೊಳ್ಳಬೇಡಿ. ಇನ್ನು ಬಕ್ರೀದ್ ಹಬ್ಬಕ್ಕೆ ಕೇವಲ ಒಂದು ವಾರ ಮಾತ್ರ ಬಾಕಿ. ಈ ತಸ್ಬೀಹನ್ನು ಮರೆಯದೆ ಹೇಳಿ. ಹೊಸ ವೀಕ್ಷಕರು ಇದ್ದರೆ ನಮ್ಮ Manglore Voice Kannada ಎಂಬ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿರಿ. ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು.